ಹದಿನೈದನೇ ವಾರ್ಷಿಕ ಮಹಾಸಭೆಯನ್ನು ಇವತ್ತು ಗಂಜಾಂ ಮಂಟಪದಲ್ಲಿ ಮಾಡ್ತಾ ಇದ್ದೀವಿ. ಈ ಸಂಘ ಪ್ರಾರಂಭ ಆಗಿ ಸುಮಾರು ನೂರು ವರ್ಷ ಆಗಿದೆ. ಮಧ್ಯೆ ನಿಂತೋಗಿತ್ತು. ಮತ್ತೆ ಹದಿನೈದು ವರ್ಷದ ಹಿಂದೆ ಪುನಃ ರೀಸ್ಟಾರ್ಟ್ ಮಾಡಿದ್ವಿ. ಹದಿನೈದನೇ ವರ್ಷದ ಸಮಾರಂಭ ಇವತ್ತು ತುಂಬ ಯಶಸ್ವಿಯಾಗಿ ನಡೀತು. ಎಲ್ಲ ಮೆಂಬರ್ಸು ಸಹಕರಿಸಿ ಎಲ್ಲ ಬಂದಿದ್ದಾರೆ. ನಾವು ನಮ್ಮ ಸಂಘದಿಂದ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಎಲ್ಲದಕ್ಕಿಂತ ಮಿಗಿಲಾಗಿ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಹಳ್ಳಿ ಕಡೆ ಇರುವಂಥ ಬಡ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು ಅಂತ ಹೇಳಿ ನಮ್ಮ ಸಂಘದಿಂದ ತುಂಬ ಪ್ರಯತ್ನ ಮಾಡಿ ಅವರಿಗೆ ಸ್ಕೂಲ್ ಎಜುಕೇಷನ್ ಫೀಸ್ ಆಗ್ಬೋದು, ಹಾಸ್ಟೆಲ್ ಫೀಸ್ ಆಗ್ಬೋದು, ಕಾಲೇಜ್ ಫೀಸ್ ಆಗ್ಬೋದು, ಇಂತೆಲ್ಲ ನಮ್ಮ ಸಂಘದಿಂದ ಕೊಡ್ತಾ ಇದ್ದೀವಿ. ಅಂತ ಅವರಿಗೆ ಅವರ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ಸಹಾಯ ಮಾಡ್ತಾ ಇದ್ದೀವಿ. ಇದು ಅಲ್ದಿರ ಬೇರೆ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಅದು ಒಂದೊಂದಾಗಿ ನಾವು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಸಂಘಕ್ಕೆ ಒಂದು ಜಾಗನೂ ಬೇಕಾಗಿದೆ ಎಲ್ಲಾದ್ರೂ, ಅದು ನಾವು ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ತುಂಬ ಜನ ನಮ್ಮವರು ಬೆಂಗಳೂರಲ್ಲಿ ಇದ್ದಾರೆ. ಆರ್ವೇಲ್ ಯೋಗಿ ಬ್ರಾಹ್ಮಣರು ತುಂಬ ಜನ ಇದ್ದಾರೆ. ಅವರೆಲ್ಲರನ್ನೂ ಮೆಂಬರ್ಸ್ ಆಗಿ ಸಹಕರಿಸಿ ಒಟ್ಟು ಕೊಡಬೇಕು ಅಂತ ಹೇಳಿ ನಾನು ವಿನಂತಿಸ್ತೀನಿ.
ಎಷ್ಟು ಜನಸಂಖ್ಯೆ ಇದೆ ಸರ್?
ಅದು ಬೇಡಿಕೆ ಇಟ್ಟಿದ್ದೀವಿ ನಾವು. ಸರ್ಕಾರದಿಂದ ನಮಗೂ ಸಹಾಯ ಮಾಡಬೇಕು, ಎಲ್ಲಾದರೂ ಒಂದು ನಮ್ಮ ಸಂಘಕ್ಕೆ ಜಾಗ ಕೊಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದೀವಿ. ಸರ್ಕಾರ ಸಹಕರಿಸಿ ನಮ್ಗೆ ಎಲ್ಲಾದರೂ ಒಂದು ಒಳ್ಳೆಯ ಸ್ಥಳ ಕೊಡಬೇಕು ನಮ್ಮ ಸಂಘಕ್ಕೆ. ಹಾಗೂ ವಿದ್ಯಾಭ್ಯಾಸಕ್ಕೆ ಬಡ ವಿದ್ಯಾರ್ಥಿಗಳಿಗೆ, ಸ್ಪೆಷಲಿ ರೂರಲ್ ಏರಿಯಾದಲ್ಲಿರುವಂಥ ಬಡ ಮಕ್ಕಳಿಗೆ ವಿದ್ಯಾರ್ಜನೆಗಾಗಿ ಸಹಾಯ ಮಾಡಬೇಕು. ಗೌರ್ಮೆಂಟ್ ಕಡೆಯಿಂದ ಏನು ಹೆಲ್ಪ್ ಆಗುತ್ತೆ ಅದು ಮಾಡಬೇಕು ಅಂತ ಹೇಳಿ ನನ್ನ ಪ್ರಾರ್ಥನೆ.